ನಮಸ್ತೆ ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇದ್ದೀರಾ Royal Enfield Himalayan four fifty two C C bike. ಈ ಬೈಕ್ ಓಡಿಸೋಣ ಬನ್ನಿ. ಈ ಬೈಕ್ ನಮಗೆ ಐದು ಕಲರ್ನಲ್ಲಿ ಸಿಗುತ್ತೆ. ಬ್ಲ್ಯಾಕ್ ಕಲರ್ ಇದೆಯಲ್ಲ, ಅದು ಟಾಪ್ ಎಂಡು, ಒಳಗಡೆ ಇದೆ, ತೋರಿಸ್ತೀನಿ ನಿಮಗೆ. ಒಂದೇ ವೇರಿಯಂಟು ಐದು ಕಲರ್ಗೂ ಒಂದೊಂದು ಪ್ರೈಸ್ ಇರುತ್ತೆ ಅಷ್ಟೇ. ಎಲ್ಲ ಒಂದು ಬೈಕುಗಳಲ್ಲೂ ಅದೇ ಸ್ಪೆಕ್ ಇರುತ್ತೆ, ಸ್ಪೆಕ್ ವೈಸ್ ಏನು ವ್ಯತ್ಯಾಸ ಇಲ್ಲ. ಇದರ ಪ್ರೈಸ್ ಮಾತ್ರ ವ್ಯತ್ಯಾಸ ಇರುತ್ತೆ. ಮೂರು ಲಕ್ಷದ ಅರವತ್ತೈದು ಸಾವಿರದಿಂದ ಮೂರು ಲಕ್ಷದ ಎಂಬತ್ತೈದು ಎಂಬತ್ತಾರು ಸಾವಿರ ಈ ರೀತಿಯಾದ ಒಂದು ರೋಡ್ ಪ್ರೈಸ್ ಇರುತ್ತೆ. ಇದು ಒಂದೊಂದು ಡಿಸ್ಟಿಕ್ಗೂ ಬೇರೆ ಬೇರೆ ತರ ಇರುತ್ತೆ. ಈಗ ನೀವು ನೋಡ್ತಾ ಇರೋದು ಮಂಡ್ಯ ರಾಯಲ್ ಎನ್ಫೀಲ್ಡ್ ಶೋರೂಮು. ಈ ಗಾಡಿ ಇಲ್ಲೇ ಇರುತ್ತೆ ಟೆಸ್ಟ್ ರೈಡ್ಗೆ. ನೀವು ಟೆಸ್ಟ್ ರೈಡ್ ಮಾಡ್ಬೋದು ಬೇಕು ಅಂದ್ರೆ ಬಂದು ಈ ಗಾಡಿ ಓಡಿಸೋಣ. ಇನ್ನು ಈ ಗಾಡಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಸೀಟ್ ಹೈಟ್ ನ ನಾವು ಹೇಳೋದಾದ್ರೆ ಎಂಟುನೂರ ಇಪ್ಪತ್ತೈದರಿಂದ ಎಂಟುನೂರ ನಲವತ್ತೈದು ಎಂ ಎಂ ಸೀಟ್ ಹೈಟ್ ವರೆಗೂ ನಾವು ಅಡ್ಜಸ್ಟ್ ಮಾಡ್ಕೋಬಹುದಾಗಿರುತ್ತೆ. Thirty M M ground clearance. Front ಬಂದು ನಿಮಗೆ ninety by ninety twenty one inch tyre ಸಿಗುತ್ತೆ. ರೇರ್ ಬಂದು ನಿಮಗೆ one forty by seventy seventeen inch tyre ಸಿಗುತ್ತೆ. ನೀವು ಬ್ರೇಕ್ ನ ನೋಡೋದಾದ್ರೆ three twenty M M front disc ಆದ್ರೆ rear two seventy M M disc ಆಗಿರುತ್ತೆ. Dual channel A B S switchable. Off road ಅಲ್ಲಿ ಎ ಬಿ ಎಸ್ ನ ಆಫ್ ಮಾಡ್ಕೋಬಹುದಾಗಿರುತ್ತೆ ಒಂದು ಎ ಬಿ ಎಸ್ ನ. ಅದ ನಂತರ ಇಂಡಿಕೇಟರ್ಗಳು ಎಲ್ ಇ ಡಿ, ಹೆಡ್ಲೈಟ್ ಕೂಡ ಎಲ್ ಇ ಡಿ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಲ್ಲ L E D indicators, normal front end ನೋಡ್ತಿದ್ರೆ ಅದೇ L E D indicators. Tail light ಕೂಡ ಇದೇ ಇರುತ್ತೆ. ಇದ್ರೊಳಗೆ ನಿಮಗೆ ಇಂಡಿಕೇಟರ್ಗಳು ಕೂಡ ಇರುತ್ತೆ. ಇದಕ್ಕೆ ಎಕ್ಸ್ಟ್ರಾ ಟೇಲ್ ಲೈಟ್ ಇಲ್ಲ. ಇನ್ನು ಫ್ರಂಟ್ ಸಸ್ಪೆನ್ಷನ್ ಬಂದು forty three M M U S D fork ಆಗಿರುತ್ತೆ. ಅದಾದ ನಂತರ ಮೋನೋ ಶಾಕ್ ಅಬ್ಸರ್ವರ್ ಸಿಗುತ್ತೆ. ಇನ್ನು ಇಂಜಿನ್ ವಿಚಾರಕ್ಕೆ ಬರೋದಾದ್ರೆ ನಾನೂರ ಐವತ್ತೆರಡು ಸಿ ಸಿ ಇಂಜಿನ್, ನಾನೂರ ಹನ್ನೊಂದು ಸಿ ಸಿ ಇದ್ದಿದ್ದನ್ನ ಮೂವತ್ತು ಮೂವತ್ತೊಂದು ಸಿ ಸಿ ಜಾಸ್ತಿ ಮಾಡಿ ಈ ಒಂದು ಇಂಜಿನ್ ಮಾಡಿರ್ತಾರೆ. ಆದರೆ ಬಿ ಎಚ್ ಪಿ ನೋಡಿದ್ರೆ forty B H P forty newton meter torque ಇರುತ್ತೆ. Liquid cooled engine, D O H C four valve engine ಇದು. ಇದು ಸಖತ್ತಾಗಿದೆ ಗುರು ಇಂಜಿನ್ನು. ಅಂದರೆ first time liquid cooled engine Royal Enfield Himalayan ಬೈಕ್ನಲ್ಲಿ ಈ ಒಂದು ಬೈಕ್ನಲ್ಲಿ ನೋಡ್ಬೋದು. ಏನೋ ಸ್ಲಿಪ್ಪರ್ ಕ್ಲಚ್ ಇರುತ್ತೆ, ಆರು ಗೇರ್ಗಳು. ಗಾಡಿ ಓಡಿಸ್ತಾ ಓಡಿಸ್ತಾ ಗಾಡಿ ಬಗ್ಗೆ ಮಾತಾಡೋಣ ಬನ್ನಿ. ಏನೋ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡೋದಾದ್ರೆ ಫುಲ್ಲು ಡಿಜಿಟಲ್ನಲ್ಲಿ ನಮ್ಗೆ ಸಿಗ್ತಾ ಇದೆ. Trip one, trip two, side stand indicate ಮಾಡುತ್ತೆ. ನಂತರ ಓಡೋ ಇಲ್ಲಿ ಟೈಮು ಕೂಡ ತೋರಿಸುತ್ತೆ. ಅದಾದ ನಂತರ ಯು ಎಸ್ ಬಿ ಚಾರ್ಜರ್ ಫೋನ್ ಕೂಡ ಚಾರ್ಜ್ ಮಾಡ್ಬೋದು, ಟೈಪ್ ಸಿ. ಈ ರೀತಿ ಹಿಂದೆ ಬರ್ತಿದೆ ಅಂತ ರಾಯಲ್ ಎನ್ಫೀಲ್ಡ್ ಬೈಕುಗಳಿಗೆ ಹೋಲಿಸಿದ್ರೆ ಈ ಒಂದು ಬೈಕು ಸ್ವಲ್ಪ ಅಪ್ಗ್ರೇಡ್ ಆಗಿದೆ ಕೆಲವೊಂದು ವಿಚಾರಗಳಲ್ಲಿ. ಬನ್ನಿ ಗಾಡಿ ಓಡಿಸ್ತಾ ಓಡಿಸ್ತಾ ಮಾತಾಡೋಣ. ಈ ಅಡ್ವೆಂಚರ್ ಬೈಕ್ನಲ್ಲಿ ಕುತ್ಕೊಂಡ್ರೆ ಒಂದು ಫೀಲು ಗುರು. ಅಪ್ರೈಟ್ ಪೊಸಿಷನ್ನು, ಹ್ಯಾಂಡ್ಲ್ ಬಾರ್ ನಮಗೆ ಪಕ್ಕಾ ಸಾಥ್ ಕೊಡೋ ಹ್ಯಾಂಡ್ಲ್ ಬಾರೆ. ತುಂಬ ಡಿಸ್ಟೆನ್ಸ್ ಇಲ್ಲ ಈ ಒಂದು ಬೈಕ್ನಲ್ಲಿ. ಹದಿನೇಳು ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇರುತ್ತೆ. ಮೂರುವರೆ ಲೀಟ್ರು ಪೆಟ್ರೋಲ್ನ ಮೇಂಟೈನ್ ಮಾಡಬೇಕು ಯಾವಾಗಲೂ. ಗಾಡಿ ಇನಿಷಿಯಲ್ ಪಿಕಪ್ ಎಲ್ಲ ಚೆನ್ನಾಗಿದೆ. ಆಲ್ರೆಡಿ ಇದು ಎರಡನೇ ಸಲ ಓಡಿಸ್ತಾ ಇದ್ದೀನಿ ಬೈಕ್ನ. ನಿನ್ನೆ ಅಂತೂ ಸ್ವಲ್ಪ ಏನೋ ಟೆಕ್ನಿಕಲ್ ಮಿಸ್ಟೇಕ್, ಸರಿಯಾಗಿ ಬಂದಿಲ್ಲ ಫುಟೇಜು. ಫುಟೇಜ್ ಚೆನ್ನಾಗಿ ಬಂದಿದೆ, ವಾಯ್ಸ್ ಚೆನ್ನಾಗಿ ಬಂದಿಲ್ಲ. ರಾಯಲ್ ಎನ್ಫೀಲ್ಡ್ ಬೈಕ್ಗಳ ಥರ ಓಡ್ಸೋಕ್ಕಾಗಲ್ಲ, ಯಾಕಂದ್ರೆ ಇದು ಟೋಟಲ್ ರೆಸ್ಪಾನ್ಸ್. ಸಿಟಿಯಲ್ಲಿ ಓಡಿಸೋದಕ್ಕೆ ಗಾಡಿ ಮೊದಲು ನಿಮಗೆ ಸಮಸ್ಯೆ ಅಂತ ಅನ್ಸಿದ್ರೆ ಹೈವೇಲಂತೂ ಸಖತ್ತಾಗಿ ಓಡಿಸ್ಬೋದು. ಹೈವೇ ಬಿಟ್ಟು ಆಫ್ ರೋಡ್ ಇನ್ನೂ ಚೆನ್ನಾಗಿ ಓಡಿಸ್ಬೋದು ಈ ಗಾಡಿನ, ಯಾಕಂದ್ರೆ ಆಫ್ ರೋಡ್ಗೆ ಅಂತಾನೆ ಮಾಡಿರುವಂತ ಬೈಕ್ ಆಗಿರುತ್ತೆ. ನಿಮ್ಗೆ ಸಿಟಿಲಿ ಇಷ್ಟು ಕಡಿಮೆ ಸ್ಪೀಡಲ್ಲಿ ಹೋಗ್ತೀನಿ ಅಂದ್ರೆ ಕೇಳ್ತಾ ಇರುತ್ತೆ, ಎರಡನೇ ಗೇರ್ಗೆ ಹಾಕು ಮೂರನೇ ಗೇರಿಂದ, ಇಲ್ಲ ಕಡಿಮೆ ಸ್ಪೀಡಲ್ಲಿ ಹೋಗಕ್ಕಾಗಲ್ಲ ಸಿಟಿಲಿ ಈ ಒಂದು ಗಾಡಿಯಲ್ಲಿ. ಎರಡನೇ ಗೇರಿಂದ ಮೂರನೇ ಗೇರ್ನ ಅಂತರ ಏನಿರುತ್ತೆ, ಶಾರ್ಟ್ ಗೇರ್ಗಳು ತುಂಬಾ ಬೇಗ ಕೇಳುತ್ತೆ ಗೇರ್ ಚೇಂಜ್ನ. ಹಂಗಾಗಿ ಸಿಟಿಯಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಇಂಜಿನ್ ಹೀಟ್ ಆಗುತ್ತೆ ಅಂತಾನೆ ಲಿಕ್ವಿಡ್ ಕೂಲ್ಡ್ ಇಂಜಿನ್, ಅಂದ್ರೆ ಆರ್ ಗೇರ್ ಇರೋದ್ರಿಂದ ಮತ್ತೆ ಈ ಬೈಕ್ನ ಪವರ್ ಹಂಗಿರೋದ್ರಿಂದ ಲಿಕ್ವಿಡ್ ಕೂಲ್ಡ್ ಇಂಜಿನ್ ಕೊಡ್ಲೇಬೇಕು ಈ ಗಾಡಿಗೆ. ಮತ್ತೆ ಇನ್ನೊಂದು, ಈ ಗಾಡಿ ಬೇಗ ಹೀಟ್ ಆಗುತ್ತಲ್ಲ ಇಂಜಿನು, ಸಿಟಿಯಲ್ಲಿ ಇದ್ರಂತೂ ಪಕ್ಕಾ ಹೀಟ್ ಆಗ್ಬಿಡುತ್ತೆ ಯಾವ್ದಾದ್ರು ಟ್ರಾಫಿಕ್ ತಗೊಳಕೊಂಡ್ರೆ. ಅಂತ ಟೈಮ್ನಲ್ಲಿ ಇಂಜಿನ್ ಕೂಲ್ ಆಗೋಕೆನೆ ಲಿಕ್ವಿಡ್ ಕೂಲ್ಡ್ ಇಂಜಿನ್ ಕೊಟ್ಟಿರೋದು ಈ ಗಾಡಿಯಲ್ಲಿ. ನೀವು ತುಂಬಾ ಉದ್ದ ಇದ್ರೂ ಕೂಡ ಕುಳ್ಳ ಇದ್ರೂ ಕೂಡ ಈ ಗಾಡಿನ ಓಡಿಸ್ಬೋದಾಗಿರುತ್ತೆ, ಯಾಕಂದ್ರೆ ಎರಡು ರೀತಿಯ ಸೀಟ್ ಅಡ್ಜಸ್ಟ್ಮೆಂಟ್ ಇರುತ್ತೆ. Eight twenty five to eight forty five ನಿಮ್ಗೆ ಯಾವ ರೀತಿ ಬೇಕೋ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಓಡಿಸ್ಬೋದು. ನಾನೇನಾದ್ರೂ ಈ ಗಾಡಿನ ಡೈಲಿ ಓಡಿಸ್ತೀನಿ ಅಂತಂದ್ರೆ ಎಂಟ್ನೂರ ನಲವತ್ತೈದು ಎಂ ಎಂ ಸೀಟ್ ಹೈಟ್ನಲ್ಲಿ ಓಡಿಸ್ತೀನಿ. ಬ್ರೇಕ್ ಅಂತೂ ಗುರು ಅಲ್ಟಿಮೇಟ್ ಆಗಿರುತ್ತೆ ಬ್ರೇಕ್ಗಳು. ಫ್ರಂಟ್ ಬ್ರೇಕು, ಫ್ರಂಟ್ ಬ್ರೇಕ್ ಬಗ್ಗೆ ಮಾತಾಡಂಗೆ ಇಲ್ಲ. ನೀವು ಐದು ಅಡಿ ಡಿಸ್ಟೆನ್ಸಲ್ಲೂ ಕೂಡ ಐವತ್ತು ಅರವತ್ತರಲ್ಲಿ ಹೋಗ್ತಿದ್ರೆ ಗಾಡಿನ ನೀವು ಸ್ಟಾಪ್ ಮಾಡ್ಬೋದು. ರೇರ್ ಬ್ರೇಕಲ್ಲೇ ನೀವು ಆರಾಮಾಗಿ ಗಾಡಿನ ಕಂಟ್ರೋಲ್ ತಂದ್ಬಿಡ್ಬೋದು, ಆ ರೀತಿಯಾದ ರೇರ್ ಬ್ರೇಕ್ ಪವರ್ ಇರುತ್ತೆ. ಸಖತ್ ಬ್ರೇಕ್ ಗುರು ಇದು. ಫ್ರಂಟ್ ಬ್ರೇಕ್ ಇದೆಯಲ್ಲ, ಚಿಂದಿ ಪರ್ಫಾರ್ಮೆನ್ಸು. ಈ ಗಾಡಿಯ ಸ್ಪೀಡ್ ಹೆಂಗಿದೆ ಅಂತ ಸುಮ್ಮನೆ ಈಗ ಒಂದು ತ್ರೀ ಸೆಕೆಂಡ್ಸಲ್ಲೇ ನೀವು ನೋಡಿದ್ರಿ, ಆಲೇ ನೂರು ಮೇಲೆ ಬಂದಿತ್ತು ಗಾಡಿ. ನೀವು ಈ ಗಾಡಿಯಲ್ಲಿ ಯಾಮಾರಂಗೆ ಇಲ್ಲ, ಯಾಕಂದ್ರೆ ಮೂರು ಸೆಕೆಂಡ್ಗೆನೆ ನೂರು ಹೋಗ್ಬಿಡುತ್ತೆ ಗಾಡಿ. ನಲ್ವತ್ತರಲ್ಲಿ ನೀವು ಹೋಗ್ತಾ ಇರ್ತೀರಾ ಅನ್ಕೊಳ್ಳಿ, ಮೂರು ಸೆಕೆಂಡ್ಗೆ ಅಲ್ಲಿಂದ ನೂರು ಹೋಗ್ಬಿಡುತ್ತೆ. ಹಂಗಾಗಿ ಈ ಗಾಡೀಲಿ ಯಾಮಾರ್ಲೇಬೇಡಿ, ಸ್ಪೀಡಾಗಿ ಹೋಗುತ್ತೆ ಗಾಡಿ. ರೈಡ್ ಬೈ ವೈರ್ ಗುರು, ಯಾವುದೇ ರೀತಿ ಕೇಬಲ್ ಇಲ್ಲ, ಸೆನ್ಸರ್ ಮೂಲಕ ವರ್ಕ್ ಆಗುವಂಥದ್ದು. ಹಂಗಾಗಿ ಥ್ರೋಟಲ್ ರೆಸ್ಪಾನ್ಸ್ ಸಖತ್ತಾಗಿರುತ್ತೆ.
ಏನು ಗುರು ಇದು, ನೂರ ನಲ್ವತ್ತು ನೂರ ಐವತ್ತು ಆರಾಮಾಗಿ ಹೋಗುತ್ತೆ. ಬನ್ನಿ ಆಫ್ ರೋಡ್ ಬೈಕ್ನ ಆಫ್ ರೋಡಲ್ಲಿ ಹೆಂಗಿದೆ ಅಂತ ಓಡಿಸಿ ಹೇಳ್ತೀನಿ. ಆಫ್ ರೋಡ್ಗೆ ಅಂತಲೇ ಮಾಡಿರೋ ಗಾಡಿ ಇದು, ಹಂಗಾಗಿ ಆಫ್ ರೋಡಲ್ಲಿ ಚೆನ್ನಾಗಿ ಹೋಗೇ ಹೋಗುತ್ತೆ. ಈ ರೋಡ್ನಲ್ಲಿ ಎಪ್ಪತ್ತೆಂಟು ಎಂಬತ್ತರಲ್ಲಿ ಹೋಗುತ್ತೆ ಅಂತಂದರೆ ನಮ್ಮ ಗಾಡಿಲಂತೂ ಹೋಗೋಕ್ಕಾಗಲ್ಲ. ಈ ಒಂದು ರೋಡಲ್ಲಿ ಸಸ್ಪೆನ್ಷನ್ ಟ್ರಾವೆಲ್ಗಳು ಅಷ್ಟೊಂದು ಚೆನ್ನಾಗಿದೆ, ಮತ್ತು ಕ್ಲಿಯರೆನ್ಸ್ ಕೂಡ ಚೆನ್ನಾಗಿರುತ್ತೆ. ಹಂಗಾಗಿ ಆಫ್ ರೋಡಲ್ಲಿ ಈ ರೀತಿಯಾದ ಒಂದು ಪರ್ಫಾರ್ಮೆನ್ಸ್ ಇರುತ್ತೆ ಈ ಗಾಡಿದು. ಅದೇ ನಮ್ಮ ಗಾಡಿಗಳನ್ನ ತಗೊಂಬಂದು ಇಲ್ಲಿ ಓಡಿಸ್ತೀನಿ ಅಂತಂದರೆ ನಲ್ವತ್ತು ಐವತ್ತರಲ್ಲಿ ಬರಬೇಕು. ಯಾಕಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಇಲ್ಲ, ಸಸ್ಪೆನ್ಷನ್ ಟ್ರಾವೆಲ್ಗಳು ಕಡಿಮೆ ಇರ್ತವೆ. ಅದು ಮಾಡಿರೋದು ಬೇರೆ ಕಾರಣಕ್ಕೆ, ಇದು ಮಾಡಿರೋದು ಬೇರೆ ಕಾರಣಕ್ಕೆ. ಇದು ಈ ಕಾರಣಕ್ಕೆ ಮಾಡಿದರೆ ಅದು ರೋಡ್ ಪರ್ಪಸ್ಗೆ ಅಂತಲೇ ಮಾಡಿರ್ತಾರೆ. ಎರಡನ್ನೂ ಕಂಪೇರ್ ಮಾಡೋಕ್ಕಾಗಲ್ಲ. ಅದ್ರಲ್ಲಿ ಇಲ್ದೇ ಇರೋದು ಇದ್ರಲ್ಲಿ ಇರಲ್ಲ, ಇದ್ರಲ್ಲಿ ಇರೋದು ಅದ್ರಲ್ಲಿ ಇರಲ್ಲ, ಆ ರೀತಿ ಇರುತ್ತೆ. ಈಗ ಅದ್ರಲ್ಲಿ ಟ್ಯೂಬ್ಲೆಸ್ ಟೈರ್ ಇರುತ್ತೆ. ಎಲ್ಲಾದರೂ ಹೋಗಿ ಮಳೆ ಹೊಡಿತು ಅಂತಂದರೆ ನೂರು ಕಿಲೋಮೀಟ್ರ್ ಬೇಕಾದ್ರೆ ಹೋಗ್ಬೋದು. ಈ ಗಾಡೀಲಿ ಹಂಗಲ್ಲ, ಟೈರಿಗೆ ಮಳೆ ಚುತ್ತು ಅಂದರೆ ಪಟ್ಟಂತ ನಿಂತ್ಕೊಳ್ಳುತ್ತೆ. ಅವಾಗ ನಿಮಗೆ ಈ ಗಾಡಿಯ ಪಕ್ಕಾ ತೂಕ ನೂರ ತೊಂಬತ್ತಾರು ಕೆ ಜಿ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಿಮಗೆ ನೂರ ತೊಂಬತ್ತಾರು ಕೆ ಜಿ ಇದೆ ಅಂತ ಅನ್ಸಲ್ಲ. ಈ ಗಾಡಿ ನಿಲ್ಲಿಸ್ಬೇಕಾದ್ರೆ ಮಾತ್ರ ನಿಮ್ಗೆ ಆ ಫೀಲ್ ಆಗುತ್ತೆ. ಯಾಕಂದರೆ ಗಾಡಿ ಸ್ಟ್ಯಾಂಡ್ ಗಿಂಡ್ ಹಾಕ್ಬೇಕಾದ್ರೆ ಓಡಿಸ್ತಾ ಇರ್ಬೇಕಾದ್ರೆ ಫೀಲ್ ಆಗಲ್ಲ. ಈ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಖತ್ತಾಗಿದೆ ಗುರು. ಈ ಗಾಡಿನ ಓಡಿಸ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಓಡಿಸಿ, ಯಾಕಂದರೆ ಇದು ಮೊದಲಿನ ರಾಯಲ್ ಎನ್ಫೀಲ್ಡ್ ಬೈಕ್ ಅಲ್ಲ. ಅದ್ರಲ್ಲಿ ನೀವೇನು ನೋಡ್ತಾ ಇದ್ರಿ ಪರ್ಫಾರ್ಮೆನ್ಸ್ ಇರ್ತಾ ಇರಲಿಲ್ಲ, ಹೆವಿ ವೆಯ್ಟು. ಇದು ಕೂಡ ಹೆವಿ ವೆಯ್ಟೇ, ಆದರೂ ಪರ್ಫಾರ್ಮೆನ್ಸ್ ಇದೆ. ಈ ಬೈಕ್ನಲ್ಲಿ ದಿನಕ್ಕೆ ನಾನ್ನೂರು ಐನೂರು ಕಿಲೋಮೀಟರ್ ರೈಡ್ ಮಾಡಿದ್ರು ಏನೂ ನೋವು ಬರಲ್ಲ ಅನ್ಸುತ್ತೆ. ಶೋಲ್ಡರು, ಬೆನ್ನು ಗಿನ್ನು, ಕೆಳಗಡೆ ಹಂಡು ಗಿಂಡು ಎಲ್ಲ ನೋವು ಬರಲ್ಲ ಅನ್ಸುತ್ತೆ ಗುರು. ಯಾಕಂದರೆ ತುಂಬ ಸಸ್ಪೆನ್ಷನ್ ಚೆನ್ನಾಗಿದೆ, ಲಾಂಗ್ ಟ್ರಾವೆಲು, ಫ್ಲೈಟ್ ಪೊಸಿಷನ್ನು ಇವೆಲ್ಲವೂ ಇರ್ತವೆ. ಅಡ್ವೆಂಚರ್ ಬೈಕ್ ಅಡ್ವೆಂಚರ್ ಬೈಕ್ಗಳು ನನಗೆ ಯಾಕೆ ಇಷ್ಟ ಆಗ್ತವೆ ಮತ್ತು ಯಾಕೆ ಈ ರೀತಿ ಪೋಸ್ಚರ್ ಇಷ್ಟ ಆಗ್ತವೆ ಅಂತಂದರೆ, ಇದರಲ್ಲೆಲ್ಲ ಬೊಕ್ಕೊಂಡು ಓಡ್ಸೋಂಗಿಲ್ಲ ಗುರು. ಬಕ್ಕೊಂಡು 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 ಓಡಿಸಿದ್ರೆ ನಿನಗೆ ಅದೇ ಥರ ಡಿಸೈನ್ ಆಗ್ಬಿಡುತ್ತೆ. ನಾಳೆ ನಿನ್ ಗುಟ್ಟ ಮಕ್ಕಳು, ಅದು ಕುಟ್ಟ ಮಕ್ಕಳು, ಅದು ಕುಟ್ಟ ಮಕ್ಳಿಗೂ ಆ ಥರನೇ ಡಿಸೈನ್ ಕಂಟಿನ್ಯೂ ಆಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಎದೆ ಉಬ್ಬಿಸಿ ಆರಾಮಾಗಿ ಚೇರ್ ಮೇಲೆ ಕೂತಿದ್ದೀನಿ ಅನ್ನೋ ಒಂದು ಫೀಲ್ನಲ್ಲಿ ಗಾಡಿ ಓಡಿಸಿದ್ರೆ ಅದು ಗತ್ತು ಬೇರೆ, ಮತ್ತು ನಿನಗೆ ದೇವ್ರು ಏನು ಕೊಟ್ಟಿರ್ತಾನೆ ಡಿಸೈನು ಅದೇ ಇರುತ್ತೆ. R one, R one five, ಈ ರೀತಿ R six, Yamaha sports category ಬೈಕುಗಳು. ಯಮಹ ಅಂತ ಅಂದರೆ ಸುಮ್ಮನೆ ಯಮಹ ಫ್ಯಾನ್ಸ್ಗೆ ಬೇಜಾರಾಗ್ಬಿಡುತ್ತೆ. ಆ ಸ್ಪೋರ್ಟ್ಸ್ ಕ್ಯಾಟಗರಿ ಬೈಕುಗಳು ಆ ಥರ ಎಲ್ಲ ಓಡಿಸಿದಾಗ ನಿಮಗೆ ಸ್ವಲ್ಪ ಬಾಡಿ ಡಿಸೈನ್ ಚೇಂಜ್ ಆಗೋ ಥರ ಕಾಣುತ್ತೆ. ಹಂಗಾಗಿ ಈ ರೀತಿ ಬೈಕುಗಳನ್ನ ನಾನು ಹೆಚ್ಚು ಲೈಕ್ ಮಾಡ್ತೀನಿ. ಏನು ಗುರು ಇದು, ಶೋರೂಮಲ್ಲಿ ಗಾಡಿ ಕೊಟ್ಟವ್ರು ಹೇಳ್ತಾ ಇದ್ರು ಏನಕ್ಕೆ ಆಕ್ಸಿಡೆಂಟ್ ಆಗೈತೆ ಅಂತ ಗೊತ್ತಾಯ್ತು. ನಿನ್ನ ಕಣ್ ಹಿಂಗೆ ಸುಮ್ಮನೆ ಹಿಂಗೆ ಅನ್ನಷ್ಟ್ರಲ್ಲಿ ಹೋಗಿರುತ್ತಲ್ಲ ಒಂದು ನಲ್ವತ್ತೈವತ್ತು ಕಿಲೋಮೀಟ್ರ್ ಸ್ಪೀಡಲ್ಲಿ, ಅಲ್ಲಿ ಹೋಗಿ ಅವನಿಗೋಗಿ ಗುತ್ಕೊಂಡಿರುತ್ತೆ, ನಿನಗೆ ಗೊತ್ತಿರಲ್ಲ. ಅಷ್ಟು ಬೇಗ ರೆಸ್ಪಾನ್ಸ್ ಮಾಡುತ್ತೆ ಇದು ಥ್ರೋಟಲ್ಲು. ಅಷ್ಟು ಫಾರ್ಟಿ ಬಿ ಎಚ್ ಪಿ ಅಂದರೆ ಏನು ಸುಮ್ಮನೆನಾ ಗುರು? Forty B H P, forty newton metre torque. ಹಳೆ himalayan ಇತ್ತಲ್ಲ ಅದೇ ತೂಕ ಗಾಡಿ ಇದು. ಅಂದರೆ ನೀವು ಲೆಕ್ಕ ಹಾಕೊಳ್ಳಿ, ಆ ತೂಕದ ಗಾಡಿಗೆ ಈ ಇಂಜಿನ್ ಹಾಕ್ಬಿಟ್ಟು ಈ ಪವರ್ ಹಾಕಿ ಬಿಟ್ಟಿದ್ದಾನೆ ಅಂತಂದರೆ ಹೆಂಗೆ ಓಡುತ್ತೆ ಈ ಗಾಡಿ? ಆಫ್ ರೋಡ್ ಗಾಡಿ ಓಕೆ, ಎಲ್ಲಿವರೆಗೂ? ಹಿಮಾಲಯಕ್ಕೆ ತಗೋ ಹೋಗೋವರೆಗೂ. ಅಲ್ಲಿ ಆಫ್ ರೋಡ್ ಆಗುತ್ತಾ? ಓಕೆ, ಅಲ್ಲಿವರೆಗೂ ರೋಡ್ ಇರುತ್ತೆ, ಚೆನ್ನಾಗಿ ಚಚ್ಕೊಂಡು ಹೋಗ್ತೀವಾ? ಇದೇ ಇದರ ಮೈನಸ್ ಪಾಯಿಂಟ್ ಆದರೂ ಆಗುತ್ತೆ. ಯಾಕಂದರೆ ಈ ಗಾಡಿ ಕೂಡ ಮೈಲೇಜು ನಿಮಗೆ ಕಂಪ್ನಿಯವ್ರು ಎಷ್ಟು ಕ್ಲೈಮ್ ಮಾಡೋರೋ ಗೊತ್ತಿಲ್ಲ, ಅವ್ನು ಮೂವತ್ತು ಅಂತ ಕ್ಲೈಮ್ ಮಾಡಿರ್ತಾರೆ ಅಂದ್ಕೊಳ್ಳಿ, ಇಪ್ಪತ್ತೈದು ಕೊಡುತ್ತೆ, ಆಮೇಲೆ ಇಪ್ಪತ್ತಕ್ಕೆ ಬಂದ್ಬಿಡುತ್ತೆ ಯಾವಾಗ ಹೈವೇಲಿ ಗಾಡಿ ಓಡಿಸುವಾಗ. ಅದಾದ ನಂತರ ಆಫ್ ರೋಡ್ಗೆ ಹೋದಾಗಲೇ ನಿಮ್ಗೆ ಹೆಚ್ಚಿನ ಮೈಲೇಜ್ ಕೊಡೋದು ಈ ಗಾಡಿ. ಅಲ್ಲೂ ಕೂಡ ಮೈಲೇಜ್ ಡ್ರಾಪ್ ಆಗೇ ಆಗುತ್ತೆ, ಯಾಕಂದರೆ ಕ್ಲಚ್ ಅವಾಗ ಅವಾಗ ಅಪ್ಲೈ ಮಾಡ್ತಾ ಇರ್ತೀವಿ, ಆಕ್ಲರೇಷನ್ ಕಡಿಮೆ ಮಾಡ್ತಾ ಇರ್ತೀವಿ, ಬ್ರೇಕ್ ಹಿಡಿತಾ ಇರ್ತೀವಿ. ಆವ್ರೇಜ್ ನಿಮ್ಗೆ ಹೇಳ್ಬೇಕು ಅಂದರೆ ಇಪ್ಪತ್ತು ಇಪ್ಪತ್ತೊಂದು ಅಷ್ಟೇ ಗುರು ಈ ಗಾಡಿ ಮೈಲೇಜು, ಅದು ಬಿಟ್ಟರೆ ಇನ್ನಿಲ್ಲ. ಇದ್ಯಾವ್ದು ಗುರು ಹೊಸ ಶೋರೂಮ್ ಬೇರೆ ಓಪನ್ ಆಗ್ಬಿಟ್ಟೈತೆ ಕೆ ಟಿ ಎಮ್ಮು. ನನಗೆ ಹೇಳಿದೆ ಯಾವಾಗ ಶೋರೂಮ್ ಓಪನ್ ಮಾಡಿದ್ರು? ಮಂಡ್ಯದಲ್ಲಿ ಕೆ ಟಿ ಎಮ್ ಶೋರೂಮ್ ಇರಲಿಲ್ಲ, ಹೊಸ್ದಾಗಿ ಈಗ ಓಪನ್ ಆಗ್ಬಿಟ್ಟೈತೆ. ಯಾವಾಗಾರು ಒಂದ್ಸಲ ವಿಸಿಟ್ ಕೊಡಬೇಕು, ಟೆಸ್ಟ್ ರೈಡ್ ಮಾಡಬೇಕು ಅನ್ನೋ ಆಸೆ ಎಲ್ಲ ಹೋಗ್ಬಿಟ್ಟೈತೆ ಗುರು. ಮೊನ್ನೆ ಬಂದಿದೆ ಇಲ್ಲಿ, ಬಂದ್ಬಿಟ್ಟು ಕೇಳಿದೆ ಗಾಡಿ ಬಗ್ಗೆ, ಅವ್ರು ನನ್ಗೆ ಗೊತ್ತಿರೋರೆ, ಬನ್ನಿ ಟೆಸ್ಟ್ ರೈಡ್ ಯಾವಾಗ ಬೇಕಾದ್ರೂ ಬನ್ನಿ ಕೊಡ್ತೀನಿ ಅಂತಂದರು. ಗಾಡಿ ಓಡ್ಸೋಕೆ ನನ್ಗೆ ಯಾವ್ದು ಇಷ್ಟ ಆಗುತ್ತೆ ಈಗ ಅದನ್ನು ಟೆಸ್ಟ್ ರೈಡ್ ಮಾಡ್ತಾ ಇದ್ದೀನಿ, ತಿಳ್ಕೊಳ್ಳಿ. ನಿಮ್ಗೆ ಹೇಳ್ಬೇಕು ಅಂತಲ್ಲ, ನಾನು ಯಾಕೆ ಹೇಳಿ ನಿಮ್ಗೆ ಸುಳ್ಳು. ನನಗೆ ಯಾವ ಗಾಡಿ ಓಡಿಸ್ಬೇಕು ಅನ್ಸುತ್ತೆ ಅದನ್ನೊಂದ್ಸಲ ಟೆಸ್ಟ್ ರೈಡ್ ಮಾಡ್ಬಿಟ್ಟು ಹೆಂಗಿದೆ ಏನು ತಗೋಬೋದಾ ಮುಂದಕ್ಕೆ. ಬೈಕ್ ತಗೊಳ್ಳೋ ಪ್ಲ್ಯಾನ್ ಇಲ್ಲ, ಹಂಗೂ ತಗೋಬೋದಾ ಅಂತ ಒಂದು ಸುಮ್ಮನೆ ಮೈಂಡಲ್ಲಿ ಒಂದು ಥಾಟ್ ಹಾಕೊತೀನಿ, ತಗೋಬೇಕೋ ತಗೋಬೇಡವೋ ಅಂತ ಯೋಚನೆ ಮಾಡ್ತಾ ಕುತ್ಕೊಳ್ಳಲ್ಲ. ಯಾವಾಗಾರು ಹ್ಞೂ ಅಂತ ಅನ್ಸಿದ್ರೆ ತಗೋಬಿಡೋದು ಅಷ್ಟೇ. ಇವೆಲ್ಲ ಏನು ತುಂಬ ದಿನದಿಂದ ಯೋಚನೆ ಮಾಡ್ತಾ ಕೂತ್ಕೊಂಡು ಕಾಯ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಯಾವಾಗ ಅನ್ಸುತ್ತೋ ಅವಾಗ ತೊಗೊತೀನಿ ಅಂತ ಸುಮ್ಮನೆ ಟೆಸ್ಟ್ ರೈಡ್ ಮಾಡೋದು ಇಂಥ ಬೈಕುಗಳನ್ನ. ಓಕೆ, ಶೋರೂಮ್ ಬಂತು. ನಾನು ಸಿಕ್ಕಾಪಟ್ಟೆ ಚಚ್ಚಾಡಿದ್ದೀನಿ ಅನಿಸುತ್ತೆ. ಮಗ ಹೋಗೋ.
ಏ ಬರೀ ನೀನು ಒಬ್ಬನ್ ಹಾಕಂತೀಯಾ? ಎಷ್ಟು ಒಬ್ಳೆ
ಓಕೆ,
ಯಾವ್ದೋ ಮಾತ್ರ ಕೊಡೋದು, ನೀ ಯಾಕೆ ತಲೆ ಕೆಡ್ಸ್ಕೊಂತೀಯ? ಹೋದವ್ರು ಮಾಡ್ತಾರಲ್ಲ.
ಸ್ಟ್ಯಾಂಡ್ ಹಾಕಿದ್ರು ಆಫ್ ಆಗಿಲ್ಲ, ಗೇರ್ ಹಾಕಿದ್ರು ಆಫ್ ಆಗುತ್ತೆ. ಓಕೆ,
ಹೆಂಗ್ ಒರೆಸ್ಬಿಟ್ಟ ಗೊತ್ತಾ? ನೀನೇನು ಅನ್ಬಿಡ ನಮ್ಮ.
ಇದು ಈ ಗಾಡಿ ರಿವ್ಯೂ. ಗಾಡಿ ಅಂತೂ ಮಸ್ತಾಗೈತೆ ಗುರು, ರೋಡಲ್ಲಿ ಓಡ್ಸೋಕು ಆಫ್ ರೋಡಲ್ಲಿ ಓಡ್ಸೋಕು. ಆದರೆ ಈ ಗಾಡಿ ಪ್ರೈಸ್ ಸ್ವಲ್ಪ ನಿಮಗೆ ನಾಲ್ಕು ಲಕ್ಷ, ಮೂರುವರೆಯಿಂದ ನಾಲ್ಕು ಲಕ್ಷ ಆಗುತ್ತೆ ಅಂತ ಅಂದ್ಕೊಳ್ಳಿ, ಮೂರು ಅರವತ್ತರಿಂದ ನಾಲ್ಕು. ಇನ್ನು ಈ ಗಾಡಿ ಇಲ್ಲೇ ಇರುತ್ತೆ. ಟೆಸ್ಟ್ ರೈಡ್ ಮಾಡಬೇಕು ಅಂದರೆ ರಾಯಲ್ ಎನ್ಫೀಲ್ಡ್ ಶೋರೂಮು ಮಂಡ್ಯದಲ್ಲಿರೋದು, ಇದು ಒಂದೇ ಶೋರೂಮು. ಇಲ್ಲಿಗೆ ಬಂದರೆ ಈ ಕೀ ಕೊಡ್ತಾರೆ, ಗಾಡಿ ಬಗ್ಗೆ ಡೀಟೇಲ್ಸ್ ಹೇಳ್ತಾರೆ. ಇ ಎಮ್ ಐ ಅದು ಇದೆಲ್ಲ ಇಲ್ಲೇ ಬಂದು ಕೇಳ್ಕೊಳ್ಳಿ, ಫೈನಾನ್ಸು ಅಲ್ಲೇ ಕೂತಿರ್ತಾರೆ. ಇದು ಈ ಗಾಡಿ ರಿವ್ಯೂ ಗುರು. ಸಿಗ್ತೀನಿ ನಿಮ್ಗೆ ಇನ್ನೊಂದು ಸಲ, ಈಗಲೇ ಸಿಗ್ತೀನಿ. ಏನೋ ಒಂದು ಮ್ಯಾಟ್ರ್ ಐತೆ ಅದು ಹೇಳ್ಬೇಕು.